ಎಲ್ಲರಿಗೂ ನಮಸ್ಕಾರ. ನಾನು ಈ ದಿನ ಜಾನಪದ ಗೀತೆಯಾದ ಕೊಟ್ಟಾರೆ ಕೊಡು ಶಿವನೇ ಕುಡುಕನಲ್ಲದ ಗಂಡನ ಎಂಬ ಹಾಡನ್ನು ಹಾಡುತ್ತಿದ್ದೇನೆ. ದಯವಿಟ್ಟು ಹಾಡು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಮರೆಯದೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಕೊಟ್ಟಾರೆ ಕೊಡು ಶಿವನೇ ಕುಡುಕನಲ್ಲದ ಗಂಡನ, ಕೊಟ್ಟಾರೆ ಕೊಡು ಶಿವನೇ ಕುಡುಕನಲ್ಲದ ಗಂಡನ. ಕೆಟ್ಟ ಚಾಳೆ ಇಲ್ಲದ ಕೊಟ್ಟಾರೆ ಗುಣವಂತನ, ಕೆಟ್ಟ ಚಾಳೆ ಇಲ್ಲದ ಕೊಟ್ಟಾರೆ ಗುಣವಂತನ. ಕೊಟ್ಟಾರೆ ಕೊಡು ಶಿವನೇ ಕುಡುಕನಲ್ಲದ ಗಂಡನ, ಕೊಟ್ಟಾರೆ ಕೊಡು ಶಿವನೇ ಕುಡುಕನಲ್ಲದ ಗಂಡನ. ಸಾರಾಯಿ ಸಹವಾಸ ಚಟವಂದು ಇರುವೋನು, ಇರುಳು ಕುಡಿದು ಬಂದು ಬಡಿದು ಬೈದಾಡುವನು. ಸಾರಾಯಿ ಸಹವಾಸ ಚಟವಂದು ಇರುವೋನು, ಇರುಳು ಕುಡಿದು ಬಂದು ಬಡಿದು ಬೈದಾಡುವನು. ಹೆತ್ತ ಮಕ್ಕಳು ಎಂದು ಆದಾರು ಬೀದಿ ಪಾಲು, ಆದೀತು ಎನ್ನ ಬಾಳು ನೆರೆವರೆಯ ಬಾಯಿ ಪಾಲು, ನೆರೆವರೆಯ ಬಾಯಿ ಪಾಲು, ನೆರೆವರೆಯ ಬಾಯಿ ಪಾಲು. ಕೊಟ್ಟಾರೆ ಕೊಡು ಶಿವನೇ ಕುಡುಕನಲ್ಲದ ಗಂಡನ, ಕೊಟ್ಟಾರೆ ಕೊಡು ಶಿವನೇ ಕುಡುಕನಲ್ಲದ ಗಂಡನ. ಕಂಡ ಹೆಣ್ಣನು ಕಂಡು ಬಾಯಿ ಬಾಯಿ ಬಿಡುವೋನು, ಅಕ್ಕ ತಂಗಿಯ ಭೇದ ತಾಯೆಂದು ಮಾಡಾನು. ಕಂಡ ಹೆಣ್ಣನು ಕಂಡು ಬಾಯಿ ಬಾಯಿ ಬಿಡುವೋನು, ಅಕ್ಕ ತಂಗಿಯ ಭೇದ ತಾಯೆಂದು ಮಾಡಾನು. ಮುದ್ದಿನ ಮಡದಿಯ ಕಣ್ಣೆತ್ತಿ ನೋಡಾನು, ಮೂರೊತ್ತು ಸೂಳೇರ ಸಹವಾಸದಿ ಕಳೆದಾನು, ಸಹವಾಸದಿ ಕಳೆದಾನು, ಸಹವಾಸದಿ ಕಳೆದಾನು. ಕೊಟ್ಟಾರೆ ಕೊಡು ಶಿವನೇ ಕುಡುಕನಲ್ಲದ ಗಂಡನ, ಕೊಟ್ಟಾರೆ ಕೊಡು ಶಿವನೇ ಕುಡುಕನಲ್ಲದ ಗಂಡನ. ಜಿಪುಣ ಬುದ್ಧಿಯ ಗಂಡ ನನಗೆಂದು ಸಿಗದಿರಲಿ, ಹೆಂಡತಿ ಮಕ್ಕಳುಣುವ ಅನ್ನ ಲೆಕ್ಕ ಕಾನು. ಜಿಪುಣ ಬುದ್ಧಿಯ ಗಂಡ ನನಗೆಂದು ಸಿಗದಿರಲಿ, ಹೆಂಡತಿ ಮಕ್ಕಳುಣುವ ಅನ್ನ ಲೆಕ್ಕ ಹಾಕಾನು. ಕಾಯಿಲೆ ಕಸಾಲೆಯೂ ಬರಲು ಖರ್ಚು ಮಾಡದೆ, ನಡುವಲ್ಲೇ ಸತ್ತಿನ್ನ ವಿಧವೆಯ ಮಾಡ್ಯಾನು, ವಿಧವೆಯ ಮಾಡ್ಯಾನು, ವಿಧವೆಯ ಮಾಡ್ಯಾನು. ಕೊಟ್ಟಾರೆ ಕೊಡು ಶಿವನೇ ಕುಡುಕನಲ್ಲದ ಗಂಡನ, ಕೊಟ್ಟಾರೆ ಕೊಡು ಶಿವನೇ ಕುಡುಕನಲ್ಲದ ಗಂಡನ.
ಒಪ್ಪತ್ತಿನ ಗಂಜಿರಲಿ ಮೈ ಮೇಲೆ ಚಿಂದಿರಲಿ, ನಾನು ನನದೆಂಬ ಅಭಿಮಾನ ಒಂದಿರಲಿ. ಒಪ್ಪತ್ತಿನ ಗಂಜಿರಲಿ ಮೈ ಮೇಲೆ ಚಿಂದಿರಲಿ, ನಾನು ನನದೆಂಬ ಅಭಿಮಾನ ಒಂದಿರಲಿ. ಸುಖದ ಸಿರಿಯೂ ಬೇಡ ನಗನಾಣ್ಯವೂ ಬೇಡ, ನಗು ನಗುತ್ತಾ ಬಾಳ ಸವಿಸು ಗಂಡನ ನೀಡೋ, ಗಂಡನ ನೀಡೋ, ಗಂಡನ ನೀಡೋ. ಕೊಟ್ಟಾರ ಕೊಡು ಶಿವನೇ ಕುಡುಕನಲ್ಲದ ಗಂಡನ, ಕೊಟ್ಟಾರೆ ಕೊಡು ಶಿವನೇ ಕುಡುಕನಲ್ಲದ ಗಂಡನ. ಕೆಟ್ಟ ಚಾಳಿ ಇಲ್ಲದ ಕೊಟ್ಟಾರೆ ಗುಣವಂತನ, ಕೆಟ್ಟ ಚಾಳಿ ಇಲ್ಲದ ಕೊಟ್ಟಾರೆ ಗುಣವಂತನ. ಕೊಟ್ಟಾರೆ ಕೊಡು ಶಿವನೇ ಕುಡುಕನಲ್ಲದ ಗಂಡನ, ಕೊಟ್ಟಾರೆ ಕೊಡು ಶಿವನೇ ಕುಡುಕನಲ್ಲದ ಗಂಡನ.